ಕಾಂಗ್ರೆಸ್ ಪಕ್ಷವು ತನ್ನದೇ ಆದ ಕೊಡುಗೆಗಳನ್ನು ಕೊಡುತ್ತಾ ಬರುತ್ತಿದ್ದು ನೂರಾರು ಭಾಗ್ಯಗಳ ಸರದಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ರಾಜಕಾರಣ ಮೆಚ್ಚಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಿ ತನ್ನದೇ ಆದ ಕೊಡುಗೆಗಳನ್ನು ಕೊಟ್ಟು ಪಕ್ಷ ಸಂಘಟನೆ ಮಾಡುತ್ತಾ ಹೊರಟಿರುವ ನಾಯಕರಾದ ಗಣೇಶ್ ರೆಡ್ಡಿ ಅವರು ತಮ್ಮ ಹುಟ್ಟುಹಬ್ಬವನ್ನು ಅವರ ನಿವಾಸದಲ್ಲಿ ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು ಹಾಗೂ ಇವರ ಹುಟ್ಟುಹಬ್ಬಕ್ಕೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಹಿರಿಯ ನಾಯಕರು ಹಾಗೂ ಗಣ್ಯರು, ಗಣೇಶ್ ರೆಡ್ಡಿ ಅಭಿಮಾನಿಗಳು ಹಾಗೂ ಪಕ್ಷಾತೀತವಾಗಿ ಬಂದು ಗಣೇಶ್ ರೆಡ್ಡಿರವರಿಗೆ ಶುಭ ಹಾರೈಸಿದರು. ದೇವರು ಇವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇವರ ಮುಂದಿನ ರಾಜಕೀಯ ಜೀವನ ಸುಗಮವಾಗಿ ಸಾಗಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಗಣೇಶ್ ರೆಡ್ಡಿರವರು ಇವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು. ವರದಿ ಶೋಭಾ, ಬೆಂಗಳೂರು.
ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು.
ನಿಮ್ಮ ಅಭಿಮಾನಿಗಳು, ಕಾರ್ಯಕರ್ತರೆಲ್ಲ ಬಂದು ತಮಗೆ ಶುಭ ಹಾರೈಸ್ತಾ ಇದ್ದಾರೆ. ಅವ್ರಿಗೆಲ್ಲ ಏನ್ ತಿಳಿಸ್ತೀರಾ ಸರ್?
ಮೊದಲನೇದಾಗಿ ಎಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ. ಯಾಕಂದರೆ ಅವ್ರ ಕೆಲಸ ಕಾರ್ಯ ಎಲ್ಲ ಬಿಟ್ಟು ನಮಗೋಸ್ಕರ ಎಷ್ಟೆಷ್ಟೋ ದೂರದಿಂದ ಬರ್ತಾರೆ. ಅದಕ್ಕೋಸ್ಕರ ಎಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ.
ಸರ್, ಇವತ್ತು ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಅನ್ನದಾನ ಇದೆ. ಆಮೇಲೆ ಬೆಳಗ್ಗೆ ಹೊತ್ತು ಇವ್ರು ಬಂದಿದ್ದರು, ಕುಪೇಂದ್ರ ರೆಡ್ಡಿ ಸಾಹೇಬರು ಬಂದಿದ್ದರು. ನಮ್ಮ ಮಧ್ಯಾಹ್ನ MLA ಸಾಹೇಬರೆಲ್ಲ ಬರ್ತಾರೆ. ವಿಜಯೇಂದ್ರ ರೆಡ್ಡಿ ಬಂದಿದ್ರು, ಆಂಧ್ರದಿಂದ ಬಂದಿದ್ದರು. ಇನ್ನು MLA ಸಾಹೇಬರೆಲ್ಲ ಬರೋ ಇದಿದೆ, ಬಂದು ಹೋಗ್ತಾರೆ ಎಲ್ಲರೂ.
ಇನ್ನು ಮುಂದಿನ ದಿನಗಳಲ್ಲಿ
ಒಂದು ನಿಮಿಷ, ಒಂದು ನಿಮಿಷ.
ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರುವಂಥ ಗಣೇಶ್ ಅವರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಆಮೇಲೆ ಇದೇ ಥರ ಇನ್ನೂ ಮುಂದಕ್ಕೆ ಜೀವನದಲ್ಲಿ ಮತ್ತು ರಾಜಕೀಯದಲ್ಲಿ ಎಲ್ಲ ಮುನ್ನಡೀಲಿ. ಇನ್ನೂ ಅವ್ರಿಗೆ ತನ್ನ ಅವ್ರ ಕುಟುಂಬಕ್ಕೆ ಎಲ್ಲ ಆಯುರ ಆರೋಗ್ಯ ಎಲ್ಲ ಐಶ್ವರ್ಯ ಕೊಟ್ಟು ಮುನ್ನಡೆಸಲಿ. ಆಮೇಲೆ ಮುಂದಿನ BBMP GBA ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕಿ ಇಲ್ಲಿ ಜನ ಸಹಕಾರ ನೀಡಿ ಎಲ್ಲ ಜಯಗಳಿಸಲಿ ಅಂತಂದ್ಬಿಟ್ಟು ಈ ಮಾತನ್ನು ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ರಾಜ್ ಅಂತ, ನಾನು ಗಣೇಶ್ ಮಂದಿರ ವಾರ್ಡು ಎಕ್ಸ್ ಕಾರ್ಪೊರೇಟ್ರ್.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇಂಥ ಹುಟ್ಟುಹಬ್ಬಗಳು 100 100 ಆಚರಿಸ್ಕೊಳ್ಳಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮತ್ತು ಅವ್ರದ್ದು ದಿನಚರಿ ಕೆಲಸಗಳೆಲ್ಲ ಸಮಾಜ ಸೇವೆ ಬಗ್ಗೆ ತುಂಬ ಕಾಳಜಿಯಿಂದ ಮಾಡ್ತಾ ಇದ್ದಾರೆ. ಒಂದು ಉತ್ತಮವಾದಂಥ ಒಂದು ಅಭ್ಯರ್ಥಿಯಾಗಿ ಚುನಾವಣಾ ರಂಗದಲ್ಲಿ ಇರಬೇಕು ಅಂತ ನಾವು ಆಸೆ ಪಡ್ತಾ ಇದ್ದೀವಿ, ಅವ್ರ ಸ್ನೇಹಿತರೆಲ್ಲ. ಶೇಖರ್ ರೆಡ್ಡಿ ಅಂತ.